Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹ್ರಿತೇಶ್ ಲೋಹಿಯಾ ಬದುಕಿನಲ್ಲಿ ಸೋತು ಗೆದ್ದ ಉದ್ಯಮಿ. ಯಾವ ಕೆಲಸ ಮಾಡಿದ್ರೂ ಬರೀ ಸೋಲೇ ಇವರದ್ದಾಗಿತ್ತು. ಆದರೂ ಇವರು ಛಲ ಬಿಡದೆ ಆತ್ಮವಿಶ್ವಾಸದಿಂದ ಗುಜರಿ ವಸ್ತುಗಳ ಮರುಬಳಕೆಗೆ ಕೈ ಹಾಕಿ ಇಂದು ಅತಿ ಹೆಚ್ಚು ಪ್ರಮಾಣದಲ್ಲಿ ರಫ್ತು ಮಾಡ್ತಾ ಇರುವ ಕಂಪನಿಯ ಮಾಲೀಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಶತಕೋಟಿ ವೀರ ಅನ್ಸ್ಕೊಂಡಿದ್ದಾರೆ. ಹ್ರಿತೇಶ್ ಜೀವನಗಾಥೆ ನೋಡೋದಾದ್ರೆ, ಮೊದಲು ಟೆಕ್ಸ್ಟೈಲ್ ಕೆಮಿಕಲ್ ಫ್ಯಾಕ್ಟರಿ ಆರಂಭಿಸಿ ನಷ್ಟವನ್ನು ಅನುಭವಿಸಿದ್ರು. ಅದಾದ್ಮೇಲೆ ಹರಳು ಕತ್ತರಿಸುವ ಉದ್ಯಮ, ವಾಷಿಂಗ್ ಪೌಡರ್ ಉತ್ಪಾದನೆ ಹಾಗೂ ಮಾರಾಟದಲ್ಲಿ ತೊಡಗಿಕೊಂಡ್ರು. ಅದು ಕೂಡ ಅವರ ಕೈ ಹಿಡಿಲಿಲ್ಲ. ನಂತರ ಷೇರು ವ್ಯವಹಾರದಲ್ಲೂ ಅವರು ಕೋಟ್ಯಂತರ ರೂಪಾಯಿ ಕಳೆದುಕೊಳ್ಬೇಕಾಯಿತು. ಕೊನೆಗೆ ತುತ್ತು ಅನ್ನಕ್ಕೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಲೈಫಲ್ಲಿ ಸೋತು ಸೋತು ಸಾಕಾಗಿದ್ಯಾ? ಇವರ ಲೈಫ್ ಸ್ಟೋರಿ ನಿಮಗೆ ಸ್ಫೂರ್ತಿ. ಹ್ರಿತೇಶ್ ಬಳಿ ತಾವು ಆರಂಭಿಸಿದ ಎಲ್ಲ ಉದ್ದಿಮೆಗಳಿಗೆ ಬಳಸಿದ ಕಚ್ಚಾ ವಸ್ತುಗಳ ತ್ಯಾಜ್ಯ ಬಿಟ್ಟರೆ ಅವರ ಬಳಿ ಏನೂ ಇರಲಿಲ್ಲ. ಹೊಟ್ಟೆಪಾಡಿಗಾಗಿ ಅದನ್ನೇ ಮಾರ್ಬಿಡೋಣ ಅಂದರೆ ಕೊಂಡುಕೊಳ್ಳೋರೇ ಇರಲಿಲ್ಲ. ಆಗಲೇ ಅವರಿಗೆ ಹೊಳೆದಿದ್ದು ತ್ಯಾಜ್ಯ ಮರುಬಳಕೆಯ ಐಡಿಯಾ. ಬಂಡವಾಳ ಹೂಡಲು ನಯಾ ಪೈಸೆ ಕೈಯಲ್ಲಿ ಇಲ್ಲದೇ ಇದ್ದಿದ್ರಿಂದ ಇದೊಂದೇ ಅವರಿಗಿದ್ದಿದ್ದ ಕೊನೇ ಅವಕಾಶ. ಹಾಗಾಗಿ ಹ್ರಿತೇಶ್ ತ್ಯಾಜ್ಯದಿಂದಲೇ ಆದಾಯ ಗಳಿಸಲು ಮುಂದಾದರು. ಎರಡು ಸಾವಿರದ ಐದರಲ್ಲಿ ಪತ್ನಿ ಹೆಸರಲ್ಲಿ ಪ್ರೀತಿ ಇಂಟರ್ನ್ಯಾಷನಲ್ ಅನ್ನೋ ಕಂಪನಿಯನ್ನ ಆರಂಭಿಸಿದ್ರು. ಈ ಕಂಪನಿಯಲ್ಲಿ ತ್ಯಾಜ್ಯಗಳಿಂದಲೇ ವಿವಿಧ ವಸ್ತುಗಳನ್ನ ತಯಾರಿಸಲಾಗುತ್ತೆ. ಯಂತ್ರಗಳನ್ನ ಬಳಸದೆ ಇವನ್ನೆಲ್ಲ ಕೈಯಲ್ಲೇ ಮಾಡೋದು ವಿಶೇಷ. ಹಳೆಯ ಗೋಣಿ ಚೀಲದಿಂದ ಹ್ಯಾಂಡ್ ಬ್ಯಾಗ್ ತಯಾರಿಸ್ತಾರೆ. ಜೊತೆಗೆ ಮಿಲಿಟರಿ ಟೆಂಟ್ಗಳು, ಡೆನಿಮ್ ಪ್ಯಾಂಟ್ಗಳು ಸೇರಿದಂತೆ ಹಲವಾರು ವಸ್ತುಗಳನ್ನ ಇಲ್ಲೇ ತಯಾರಿಸಲಾಗುತ್ತೆ. ಕೆಲಸಕ್ಕೆ ಬಾರದ ಟಿನ್, ಡ್ರಮ್, ಹಳೆಯ ಮಿಲಿಟರಿ ಜೀಪ್, ಟ್ರ್ಯಾಕ್ಟರ್ ಬಿಡಿ ಭಾಗಗಳು, ಯಂತ್ರಗಳ ಬಿಡಿಭಾಗಗಳು, ಹಳೆ ಸ್ಕೂಟರ್ ಹಾಗೂ ಬೈಕ್ಗಳ ಲೈಟ್ಗಳನ್ನೆಲ್ಲ ಬಳಸಿ ಪೀಠೋಪಕರಣಗಳನ್ನು ತಯಾರಿಸೋದು ವಿಶೇಷ. ಚೀನಾ, ಅಮೆರಿಕ, ಆಸ್ಟ್ರೇಲಿಯಾ ಹಾಗೂ ಯುರೋಪಿಯನ್ ರಾಷ್ಟ್ರಗಳಿಗೆ ಇವನ್ನ ರಫ್ತು ಮಾಡಲಾಗ್ತಿದೆ. ಇದು ಚೀನಾಕ್ಕೆ ಉತ್ಪನ್ನಗಳನ್ನು ರಫ್ತು ಮಾಡ್ತಿರುವ ಏಕೈಕ ಕಂಪನಿ. ಸದ್ಯ ಪ್ರೀತಿ ಇಂಟರ್ನ್ಯಾಷನಲ್ ಸಂಸ್ಥೆ ಮಿಲಿಯನ್ ಡಾಲರ್ಗಳ ಲೆಕ್ಕದಲ್ಲಿ ವಹಿವಾಟು ಮಾಡ್ತಿದೆ. ನಲವತ್ತು ದೇಶಗಳಲ್ಲಿ ಗ್ರಾಹಕರನ್ನ ಹೊಂದಿದೆ. ಮೂರು ಕಾರ್ಖಾನೆಗಳಿದ್ದು ನಾನೂರಕ್ಕೂ ಹೆಚ್ಚು ಮಂದಿ ಕೆಲಸ ಮಾಡ್ತಿದ್ದಾರೆ. ಚೀನಾದಲ್ಲಿ ಪ್ರೀತಿ ಇಂಟರ್ನ್ಯಾಷನಲ್ ಕಂಪನಿಯ ಉತ್ಪನ್ನಗಳಿಗೆ ಭಾರಿ ಬೇಡಿಕೆ ಇದ್ದು, ಅಲ್ಲಿನ ಮಾರುಕಟ್ಟೆಯತ್ತಲೇ ಹ್ರಿತೇಶ್ ಹೆಚ್ಚು ಗಮನ ಹರಿಸಿದ್ದಾರೆ. ಸತತ ಸೋಲುಗಳಿಂದ ಕಂಗೆಟ್ಟಾಗ ಮತ್ತೆ ಹೊಸ ಸಾಹಸಕ್ಕೆ ಕೈ ಹಾಕೋದು ಸುಲಭವಲ್ಲ ಅಂತಾರೆ ಹ್ರಿತೇಶ್ ಅವರು. ಯೋಜನೆಯನ್ನೆಲ್ಲ ಸಾಕಷ್ಟು ಜನರಿಗೆ ಹ್ರಿತೇಶ್ ವಿವರಿಸಿದ್ರಂತೆ. ಆದರೆ ಹೂಡಿಕೆ ಮಾಡೋದಕ್ಕೆ ಯಾರೊಬ್ಬರೂ ಮುಂದೆ ಬರಲಿಲ್ಲ. ಹಣಕಾಸಿನ ಮುಗ್ಗಟ್ಟಿನಿಂದಾಗಿ ತಮ್ಮ ಪತ್ನಿಯ ಆಭರಣಗಳನ್ನು ಮಾರಬೇಕಾಯಿತು ಅಂತಾರೆ ಹ್ರಿತೇಶ್ ಅವರು. ಬಳಿಕ ಗ್ರಾಹಕರಿಂದ ಮೊದಲ ಆರ್ಡರ್ ಪಡೆಯಲು ಹ್ರಿತೇಶ್ ಎರಡು ವರ್ಷ ಕಷ್ಟಪಡಬೇಕಾಯಿತು. ಅದೇನೇ ಆದರೂ ಸದ್ಯ ಪ್ರೀತಿ ಇಂಟರ್ನ್ಯಾಷನಲ್ ಭಾರಿ ಯಶಸ್ಸು ಗಳಿಸಿದೆ.
ಅಹಂ ಬ್ರಹ್ಮಾಸ್ಮಿ ಅನ್ನೋದ್ರಲ್ಲಿ ಹ್ರಿತೇಶ್ ನಂಬಿಕೆ ಇಟ್ಟಿದ್ದಾರೆ. ಪರಿಶ್ರಮ ಹೊಂದಿದ್ರೆ ಎಂತಹ ಚಮತ್ಕಾರವೂ ಸಾಧ್ಯ ಅನ್ನೋದಕ್ಕೆ ಇವರೇ ಸಾಕ್ಷಿ. ಈ ಸಾಧಕರ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.